ಇವತ್ತಿಂದ ಏನಂದರೆ ಪತ್ರಿಕಾಗೋಷ್ಠಿದು ಹಾಸನದ ಹಿಮ್ಸ್ ಆಸ್ಪತ್ರೆ ಭಾರಿ ಹೆಸರಾಂತ ಆಸ್ಪತ್ರೆ ಇಡೀ ರಾಜ್ಯದಲ್ಲೇ. ಪಾಪ ನಮ್ಮ ರೇವಣ್ಣ ಸಾಹೇಬರು ಒಂದು ಅಮೂಲ್ಯವಾದ ಕೊಡುಗೆ ನೀಡಿದ್ದಾರೆ ಹಾಸನದಲ್ಲಿದ್ದಾರೆ. ಇವತ್ತಿಗೂ ಸಹ ನಂಬರ್ ಒನ್ ಪೊಸಿಷನಲ್ಲಿದೆ ಕರ್ನಾಟಕದಲ್ಲಿ. ಆಮೇಲೆ ಇಡೀ ದೇಶಕ್ಕೆ ಮಾದರಿಯಾದ ಹಾಸ್ಪಿಟ್ಲ್ ಇದು. ಏನಪ್ಪ ವಿಚಾರ ಅಂದರೆ, ಇಲ್ಲಿ ಹಾಸ್ಪಿಟ್ಲು ಭಾರಿ ಚೊಕ್ಕಟವಾಗಿ ನೀಟಾಗಿ ಇಟ್ಟಿದ್ದಾರೆ, ಮ್ಯಾನೇಜ್ಮೆಂಟ್ ಕರೆಕ್ಟಾಗಿದೆ. ಆದರೆ ಅಲ್ಲಿ ಇರೋ ಡಾಕ್ಟ್ರುಗಳು ಸ್ವಲ್ಪ ಚಿಕಿತ್ಸೆನ ಏರುಪೇರು ಮಾಡೋದು, ಜೂನಿಯರ್ ಡಾಕ್ಟ್ರುಗಳಿಗೆ ವಹಿಸೋದು, ಆಮೇಲೆ ಇವ್ರು ಸೀನಿಯರ್ಗಳು ಬೇರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋದು. ಹಾಸ್ಪಿಟ್ಲಲ್ಲಿ ರೈತರುಗಳು ಬಡವರುಗಳು ಬರ್ತಾರೆ ಅನ್ನೋದು ಗ ಜ್ಞಾನ ಇದ್ದರೂ ಅವ್ರ ಮೇಲೆ ದರ್ಪ ತೋರೋದು, ದೌರ್ಜನ್ಯ ತೋರೋದು, ಇದು ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಅಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಅಡ್ಮಿನಿಸ್ಟ್ರೇಷನ್ನೇ ಸರಿ ಇಲ್ಲ. ನನ್ನ ಪ್ರಕಾರ ಆಡಳಿತ ಮಂಡಳಿನೇ ಕ್ಯಾನ್ಸಲ್ ಮಾಡಿ ರಾಜ್ಯ ಸರ್ಕಾರನೇ ವಹಿಸ್ಕೊಂಬಿಟ್ರೆ ಒಳ್ಳೇದು ಅಂತ. ಒಬ್ಬ I A S ಅಧಿಕಾರಿ ಅಂಡರ್ ಅಡ್ಮಿನಿಸ್ಟ್ರೇಷನ್ ತುಂಬ ಒಳ್ಳೇದು ಅನಿಸುತ್ತೆ. ಸರ್, ವಿಚಾರ ಬಂದ್ಬಿಟ್ಟು ಇವರು ನಮ್ಮ ಅಣ್ಣ ಸಹೋದರರು, ಇವ್ರ ಮಗಳು ಒಂದು ಹುಡುಗಿ ಇಂದುಶ್ರೀ ಅಂತ P U college student, Arkalgud taluk. ಈ ಹುಡುಗಿಗೆ ಅಪೆಂಡಿಕ್ಸ್ ಆಗಿರುತ್ತೆ. ಕಳೆದ ತಿಂಗಳು ಜನವರಿಲಿ ಈಕೆಗೆ ಹೋಗ್ತಾರೆ ಹಾಸ್ಪಿಟ್ಲ್, ತಾಲೂಕು ಹಾಸ್ಪಿಟ್ಲಿಗೆ. ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತೈದರಂದು ಅಲ್ಲಿಂದ ಇವರಿಗೆ ಕಳಿಸ್ತಾರೆ. ಇಲ್ಲ ಆಗಲ್ಲ, ಇದು ಅಪೆಂಡಿಕ್ಸ್ ದೊಡ್ಡದಾಗಿದೆ, ಸ್ವಲ್ಪ ನೀವು ಹಿಮ್ಸ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಕರ್ಕೊಬರ್ತಾರೆ. ಹಿಮ್ಸ್ ಆಸ್ಪತ್ರೆಯಲ್ಲಿ ಇಲ್ಲಿ ಒಬ್ಬರು ಸರ್ಜನ್ನು ಈಶ್ವರ್ ಪ್ರಸಾದ್ ಅಂತ ಸೀನಿಯರ್ ಸರ್ಜನ್, ಅವ್ರ ಟೀಮಲ್ಲಿ ಒಬ್ಬರು ವಿನಯ್ ಅನ್ನೋರು ಟ್ರೀಟ್ಮೆಂಟ್ ನೋಡ್ತಾರೆ. ನೋಡ್ತಾರೆ ಅದು ಆಪ್ರೇಷನ್ ಮಾಡಬೇಕಮ್ಮ, ಇದು ಜಾಸ್ತಿ ಆಗಿದೆ, ಓವರ್ ಆಗಿದೆ ಅಂತ ಅಡ್ಮಿಟ್ ಮಾಡ್ಕೊಂಡು ಅವರ ಇದರಲ್ಲೇ ಅಡ್ಮಿಷನ್ ಮಾಡ್ಕೊಂಡು ಆಪ್ರೇಷನ್ನು ಸಹ ಮಾಡ್ತಾರೆ. ಆಪ್ರೇಷನ್ ಮಾಡಿದ ನಂತರ ಮಾರನೇ ದಿವಸದಿಂದನೇ ಪಸ್ಸು ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ ಇಲ್ಲೇ ಹಾಸ್ಪಿಟ್ಲಲ್ಲೇ. ಹುಡುಗಿಗೆ ನೋವು ಸಹ ಕಡಿಮೆ ಆಗಲ್ಲ. ಬಾ ಬರ್ತಾ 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 ಜಾಸ್ತಿನೇ ಆಗುತ್ತೋ ಹೊರತು ಕಡಿಮೆ ಅಂತೂ ಆಗಲ್ಲ. ಆದರೂ ಸಹ ಇವರು ಐದನೇ ತಾರೀಕು ತನಕ ಇಟ್ಕೊಂಡಿರ್ತಾರೆ ಇಲ್ಲಿ. ಏನೂ ಆಗಲ್ಲ ಹೋಗಿ, ಪಸ್ ಬರ್ತಿದ್ರು ಏನೂ ಆಗಲ್ಲ ಹೋಗಿ, ಏನೂ ಆಗಲ್ಲ ಹೋಗಿ ಅಂತ. ಇವ್ರು ಮಾಡಿರೋದು ಟ್ರೀಟ್ಮೆಂಟು ಕರೆಕ್ಟಾಗಿ ಆಪ್ರೇಷನ್ ಮಾಡಿಲ್ಲ ಇಲ್ಲಿ. ಆ್ಯಕ್ಚುಲಿ ಜಾಸ್ತಿ ಇರೋದು ಕಾಯಿಲೆಗೆ ಸ್ವಲ್ಪದ್ರಲ್ಲಿ ಓಪನ್ ಮಾಡಿ ಸ್ವಲ್ಪ ಇದು ಮಾಡಿಬಿಟ್ಟು ಅರ್ಧಂಬರ್ಧ ಮಾಡಿ ಕಳಿಸಿದ್ದಾರೆ. ಮತ್ತು ಊರಿಗೆ ಹೋಗ್ತಾರೆ, ಇನ್ನೇ ಡಾಕ್ಟ್ರ್ ಹೇಳ್ದಂಗೆ ಇವ್ರು ಕೇಳ್ಬೇಕು ತಾನೆಯ, ಡಿಸ್ಚಾರ್ಜ್ ಮಾಡಿ ಕಳಿಸ್ತಾರೆ ಐದನೇ ತಾರೀಕು. ನಂತರ ಊರಿಗೆ ಹೋಗ್ತಾರೆ, ಊರಲ್ಲಿ ಇನ್ನೂ ಪಸ್ಸು ಜಾಸ್ತಿ ಬರೋಕ್ಕೆ ಶುರು ಆಯ್ತಾ ಹೋಗುತ್ತೆ. ಮತ್ತು ಅರ್ಕಲ್ಗೂಡು ತಾಲೂಕು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ಆ ಡಾಕ್ಟ್ರು ನೋಡ್ಬಿಟ್ಟು ಒಂದು ದಿವಸ ಪಸ್ಸೆಲ್ಲ ತೆಗಿತಾರೆ, ಭಾರಿ ವಾಸನೆನೂ ಬರ್ತಾ ಇರುತ್ತೆ. ಮತ್ತೆ ಮಾರನೇ ದಿವಸ ತೆಗೆದು ಕ್ಲೀನ್ ಮಾಡಿ ಮಾರನೇ ದಿವಸ ಮತ್ತೆ ಬನ್ನಿ ಅಂತ ಕಳಿಸ್ತಾರೆ. ಮಾರನೇ ದಿವಸ ಹೋದಾಗ ಅದು ಏನು ಜಾಗ ಇರುತ್ತೆ ಆ ಜಾಗದಲ್ಲಿ ಮಲನ್ ಮಲನೂ ಬರುತ್ತೆ, ಕರುಳಿಗೆ ಎಫೆಕ್ಟ್ ಆಗಿರುತ್ತೆ. ಅದು ಕರುಳು ಕಟ್ಟಾಗಿರ್ತೋ ಡ್ಯಾಮೇಜ್ ಆಗುತ್ತೆ ಏನಿಲ್ಲ, ಇಡೀ ಹಾಸ್ಪಿಟ್ಲೇ ವಾಸನೆ ಬಂದ್ಬಿಡುತ್ತೆ. ಅಲ್ಲಿರೋ ಪೇಷಂಟ್ಗಳೆಲ್ಲ ಹೊರ್ಗೋಗ್ಬಿಡುತ್ತೆ, ಆ ಥರ ಕೆಟ್ಟ ವಾಸನೆ ಬರುತ್ತೆ. ತಕ್ಷಣ ಅವರು ಕಳಿಸ್ತಾರೆ, ನೋಡಮ್ಮ ಇದು ಜಾಸ್ತಿ ಆಗಿದೆ, ನೀವು ಮತ್ತೆ ಅಲ್ಲಿಗೆ ಹೋಗಿ ಅಂತ. ಇವರು ಮತ್ತೆ ಇಲ್ಲಿಗೆ ಬರ್ತಾರೆ ಹಿಮ್ಸ್ ಹಾಸ್ಪಿಟ್ಲಿಗೆ, ಮತ್ತಿಲ್ಲಿ ಅಡ್ಮಿಟ್ ಮಾಡ್ಕೊಳ್ತಾರೆ.
ದೀಪಕ್, ಆ ದೀಪಕ್ ಅಂತ ಡಾಕ್ಟ್ರು ಅಡ್ಮಿಟ್ ಮಾಡ್ಕೊಳ್ತಾರೆ. ಮತ್ತೆ ಎರಡರಿಂದ ಮೂರು ದಿವಸ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ, ಏನೂ ಇಲ್ಲ. ಮತ್ತೆ ಅದೇ ಯಥಾ ಪ್ರಕಾರ ಒಂದು ಇಂಜೆಕ್ಷನು, ಔಷಧಿ, ಮತ್ತೆ ಸರಿಯಾಗುತ್ತೆ ಸರಿಯಾಗುತ್ತೆ ಅಂತ ಕತೆ ಹೇಳೋಕೆ ಶುರು ಮಾಡ್ತಾರೆ. ಹುಡುಗಿದು ಜಾಸ್ತಿ ಆಗ್ತಾ ಇರುತ್ತೆ. ಇನ್ನೇನು I C ಯುಗೆ ಸೇರಿಸ್ಬೇಕನ್ನೋ ಮೂಮೆಂಟ್ ಬಂದಾಗ ಇವ್ರುಗಳಿಗೆ ಇವರ ಅಣ್ಣ ತಮ್ಮದಿರೆಲ್ಲ ಬಂದು ಬೇಡ ನಮಗೆ ಇಲ್ಲಿ ಯಾಕೋ ನಿಮ್ಮ ಚಿಕಿತ್ಸೆ ಸರಿ ಇಲ್ಲ, ನಾವು ಮೈಸೂರಿಗೆ ಕರ್ಕೊಂಡು ಹೋಗ್ತೀವಪ್ಪ, ನಮ್ಗೆ ಯಾಕೆ ಇಲ್ಲಿ ಬೇಡ ಅಂತ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗ್ತಾರೆ. ಮೈಸೂರಲ್ಲಿ ಜೆ ಎಸ್ ಎಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತಕ್ಷಣ ಅಲ್ಲಿ ಅಡ್ಮಿಷನ್ ಮಾಡ್ಕೊಂಡು ಸ್ಕ್ಯಾನಿಂಗ್ ಎಲ್ಲ ಮಾಡಿ ಹೇಳ್ತಾರೆ, ನೋಡಮ್ಮ ಇದು ಭಾರಿ ಇದಾಗಿದೆ, ಚಿಕ್ಕದಾಗಿರೋದು ಆಪ್ರೇಷನ್ ದೊಡ್ಡದಾಗಿ ಮಾಡಬೇಕಾಗಿತ್ತು, ಚಿಕ್ಕದು ಮಾಡಿದ್ದಾರೆ ಅಂತ ಅಲ್ಲಿ ಹತ್ತು ಇಂಚು ಓಪನ್ ಮಾಡ್ತಾರೆ. ಮತ್ತೆ ಒಳಗಡೆ ಏನೇನು ಇನ್ನೂ ಇದಾಗಿರುತ್ತೆ ಎಲ್ಲ ತೆಗೆದು ಆ ಪ್ಲಾಸ್ಟಿಕ್ ಕರುಳಿಗೆ ಪ್ಲಾಸ್ಟಿಕ್ ಜೋಡಣೆ ಮಾಡಿ ಆಪ್ರೇಷನ್ ಮಾಡಿ ಸಕ್ಸಸ್ ಮಾಡ್ತಾರೆ. ಐದು ದಿವಸ I C ಯುನಲ್ಲಿ ಇರುತ್ತೆ ಹುಡುಗಿ. ಅಲ್ಲೊಂದು ಹದಿನೈದು ದಿವಸ ಟ್ರೀಟ್ಮೆಂಟ್ ಕೊಟ್ಟು ಏನೋ ಔಟ್ ಆಫ್ ಡೇಂಜರು ಬದುಕಿಸ್ತಾರೆ. ತದನಂತರ ಮತ್ತೆ ಇವ್ರು ಕರ್ಕೊಂಬರ್ತಾರೆ. ಈಗ ಇವರು ನಮಗೇನು ವಿಚಾರ ಹೇಳಿರಲ್ಲ, ಪಾಪ ಮುಗಿದ್ರು, ಇವ್ರಿಗೇನು ಗೊತ್ತಿರುತ್ತೆ? ಇವ್ರು ಮಾಡೋ ಎಡವಟ್ಟಿಗೆ ಜನ ಪ್ರಾಣ ಜೊತೆ ಚೆಲ್ಲಾಟ ಆಡ್ತಾರೆ ಈ ಹಾಸ್ಪಿಟ್ಲು ಡಾಕ್ಟ್ರುಗಳು. ಕೊಡಬೇಕು ಹಿಮ್ಸ್ ಹಾಸ್ಪಿಟ್ಲಲ್ಲಿ. ನಿನ್ನೆ ಹೋಗಿದ್ದೋ ಡೀನ್ ಹತ್ರ ಮಾತಾಡ್ದೋ, ಸೂಪರ್ಡೆಂಟ್ ಆದ ರಾಘವೇಂದ್ರ ಹತ್ರ ಮಾತಾಡ್ದೋ, ಅವರು ನಾವೇನು ಮಾಡೋಣ ನಾವೇನು ಮಾಡೋಣ ಅಂದರೆ ಕತೆ ಹೇಳ್ತಾರೆ. ಇವ್ರಿಗೆ ಅನ್ಯಾಯ ಆಗಿದ್ದಾರಪ್ಪ, ಈ ಮಾಡಿರೋ ಡಾಕ್ಟ್ರಿಗೆ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಲಿ, ಇವ್ರಿಗೇನು ಇದು ಮಾಡ್ತಾರೆ ಉತ್ತರ ಕೊಡಿ ಅಂತ ಕರ್ಕೊಂಡು ಮಾತಾಡ್ದೋ, ಅದು ಏನು ಉತ್ತರ ಇಲ್ಲ. ಕಾನೂನು ಪ್ರಕಾರ ಹಂಗೆ ಮಾಡಿ ಹಿಂಗೆ ಮಾಡಿ ಅಂದರು. ಅದಕ್ಕೆ ನಾವೀಗ ಅವ್ರನ್ನ ಏನು ಕೇಳಬೇಕು, ನಾವು ನಮ್ಮ ಹೋರಾಟ ಶುರು ಮಾಡ್ತೀವಿನ. ಏನಪ್ಪ ಅಂದರೆ ಈ ಹಾಸ್ಪಿಟ್ಲಲ್ಲಿ ಇದೇ ರೀತಿಯಾಗಿದೆ, ತಮ್ಮ ಗಮನಕ್ಕೆ ಇದೆಯಲ್ಲೋ ಗೊತ್ತಿಲ್ಲ, ಪಾಪ ಎಲ್ಲೆಲ್ಲಿಂದನೋ ಬರ್ತಾರೆ, ಬೇರೆ ಬೇರೆ ಜಿಲ್ಲೆಯಿಂದ ಇಲ್ಲಿಗೆಲ್ಲ ಟ್ರೀಟ್ಮೆಂಟಿಗೆ ಬರ್ತಾರೆ. ಅವ್ರಿಗೆ ಎಷ್ಟು ಹಿಂಸೆ ಕೊಡ್ತಾರೆ ಅಂದರೆ ಅವರು ಪಾಪ ಜೈಲಲ್ಲಿ ಇದ್ದಂಗೆ ಆಗೈತೆ ಅಲ್ಲಿ. ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಡಾಕ್ಟ್ರುಗಳಂತೂ ಬರೋದಿಲ್ಲ. ಇರೋ ವಾರ್ಡಲ್ಲಿದ್ದ ಸಿ ಸಿ ಕ್ಯಾಮ್ರಲ್ಲಿ ತೆಗ್ಸಾಕಿದ್ದಾರೆ ಅವರು. ಕೃಷ್ಣಮೂರ್ತಿ ಸಾಹೇಬ್ರಿದ್ದಾಗ ಪ್ರತಿ ವಾರ್ಡಲ್ಲೂ ಇತ್ತು ಸ್ವಚ್ಛತೆ ಅಂತೂ. ಈಗ ಯಾವುದು ದಿವ್ಸಕ್ಕೆ ಎರಡೇ ಸತಿ ಮಾಡ್ತಾ ಇರೋದು. ಕೃಷ್ಣಮೂರ್ತಿ ಡಾಕ್ಟ್ರ್ ಇದ್ದಾಗ ದಿವ್ಸಕ್ಕೆ ನಾಲ್ಕು ಸಲ ಮಾಡೋರು, ನಾವು ಅಬ್ಸರ್ವ್ ಮಾಡಿದ್ದೀವಿ. ಕೃಷ್ಣಮೂರ್ತಿಯರಿದ್ದಾಗ ಭಾರಿ ಚೆನ್ನಾಗಿ ಮೇಂಟೆನೆನ್ಸ್ ಇತ್ತು. ಈಗ ಹೇಳೋರಿಲ್ಲ ಕೇಳೋರಿಲ್ಲ. ಈ ಅಡ್ಮಿನಿಸ್ಟ್ರೇಷನ್ ಅಂತೂ ವರ್ಸ್ಟ್ ಎದೋಗ್ಬಿಟ್ಟಿದೆ. ಜೊತೆಗೆ ಈ ಬಡವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಐವತ್ತು ಪರ್ಸೆಂಟ್ ದುಡ್ಡು ಕಟ್ಸ್ಕೊಳ್ತಾರೆ. ಇಡೀ ದೇಶದಲ್ಲಿ ಪ್ರಧಾನಮಂತ್ರಿಗಳು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾವುದೇ ಇದರಲ್ಲಾದಲ್ಲಿ ಫ್ರೀ ಟ್ರೀಟ್ಮೆಂಟ್ ಇದೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ. ಇವ್ರು ಏನಕ್ಕೆ ಐವತ್ತು ಪರ್ಸೆಂಟ್ ಕಟ್ಟಿಸ್ತಾ ಇದ್ದಾರೆ? ಒಂದು ದಿವಸಕ್ಕೆ ಹಿಮ್ಸಲ್ಲಿ ಆದಾಯ ಎರಡರಿಂದ ಆರು ಲಕ್ಷ ಇದೆ ಬರೀ ಇದೇ ದುಡ್ಡಲ್ಲಿ. ಸರ್ಕಾರದ ಆದೇಶ ಕೊಡಿ ಅಂದರೆ ಕೊಡಲ್ಲ ಇವರು. ಸರ್ಕಾರ ಅಥವಾ ಮುಖ್ಯಮಂತ್ರಿ ಹಿಂಗೆ ಕಟ್ಸ್ಕೊಳ್ಳಿ ಅಂತ ಏನಾದ್ರು ಹೇಳಿದರೆ ಓಕೆ, ಅದು ಇವ್ರು ಏನೂ ಇಲ್ಲ. ಐವತ್ತು ಪರ್ಸೆಂಟ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಕೃಷ್ಣಮೂರ್ತಿಯವರು ಬತ್ತಿದ್ದಂಗೆ ಈ ಕೆಲಸ ಶುರು ಮಾಡಿದ್ದಾರೆ. ದುಡ್ಡೆಲ್ಲ ಎಲ್ಲಿ ಹೋಯ್ತಾ ಇದ್ರಪ್ಪ, ಯಾವ ಅಕೌಂಟ್ಗೆ ಹಾಕ್ತಿದ್ರೆ? ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದೆ, ನನಗೆ ಯೂಸರ್ಸ್ ಫಂಡು ಅಂತ ಕತೆ ಹೇಳಿದ್ರು. ನನಗೆ ಅದು ಬೇಡ, ಯೂಸರ್ಸ್ ಫಂಡ್ ಬೇಡ, ನಿಮ್ಮ ಆದೇಶ ಕೊಡಿ ಸರ್ಕಾರ ಬಿ ಪಿ ಎಲ್ ಕಾರ್ಡ್ದವ್ರು ಐವತ್ತು ಪರ್ಸೆಂಟ್ ಕಟ್ಸ್ಕೊತಾ ಇರೋದು ಕೊಡಿ ಅಂತ ಅಂದರೆ ಅದು ಕೊಟ್ಟಿಲ್ಲ ಇದುವರೆಗೂ.
ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಾ ಇದೆ. ಸರ್ಕಾರದ ಮಾಮೂಲಿ ಫಂಡ್ ಬಂದೇ ಬರುತ್ತೆ ಪ್ರತಿ ತಿಂಗಳು. ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದು ಈ ಥರ ಬಂದು ಇದು ಯಾವುದು ಲೆಕ್ಕಾಚಾರ ಇಲ್ಲ, ಏನಿಲ್ಲ. ಚಿಕಿತ್ಸೆ ವರಸ್ಟೇದೋಗಿದೆ. ಈ ಥರ ಮಾಡ್ತಾ ಇದ್ದಾರಲ್ಲ, ಇವರಿಗೆ ನಾವು ಯಾವ ರೀತಿ ಇದು ಮಾಡಬೇಕು ಅನ್ನೋದು ಒಂದು ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ದಿನಾಂಕ ಫಿಕ್ಸ್ ಮಾಡಿಬಿಟ್ಟು ಇವ್ರ ಪರವಾಗಿ ನಾವು ಹಿಮ್ಸ್ ಹಾಸ್ಪಿಟ್ಲ್ ಮುಂದೆ ಎಲ್ಲ ಒಕ್ಕೂಟದಿಂದ ಪ್ರತಿಭಟನೆ ಮಾಡೋಣ ಅಂತ ನಿರ್ಧಾರ ಮಾಡ್ಕೊಂಡು ಇವ್ರಿಗೆ ಶಾ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡೋಣ ಅಂತ ಈ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸ್ತಾ ಇದ್ದೀವಿ.